ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆವರಣದಲ್ಲಿ ಮುಂದುವರಿದ ಧರಣಿ ಸತ್ಯಾಗ್ರಹ. ಕಾರ್ಮಿಕರ ವೇತನ ಒಪ್ಪಂದಕ್ಕೆ ಆಗ್ರಹಿಸಿ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಜಂಟಿ ಸಂಧಾನ ಸಮಿತಿಯ ನೇತೃತ್ವದಲ್ಲಿ ಕಾರ್ಖಾನೆಯ ಆವರಣದಲ್ಲಿ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹವು ಬುಧವಾರ ಆರನೇ ದಿನಕ್ಕೆ ಮುಂದುವರೆದಿದೆ. ಬುಧವಾರ ಸಂಜೆಯ ಸಮಯದಲ್ಲಿ ಧರಣಿ ಸತ್ಯಾಗ್ರಹ ಹೋರಾಟವು ಕಾವು ಪಡೆಯುತ್ತಿರುವ ಲಕ್ಷಣ ಸ್ಪಷ್ಟವಾಗಿ ಗೋಚರಿಸಿದೆ. ಇನ್ನು ಕಾಗದ ಕಾರ್ಖಾನೆ ಆಡಳಿತ ಮಂಡಳಿ ಆಗೊಮ್ಮೆ ಈಗೊಮ್ಮೆ ಸಭೆಗೆ ಆಹ್ವಾನಿಸುತ್ತಿದ್ದು, ಜಂಟಿ ಸಂಧಾನ ಸಮಿತಿಯು ಸಭೆಯಲ್ಲಿ ಭಾಗವಹಿಸಿ ಬಾಡಿದ ಮುಖದಲ್ಲಿ ಹಿಂದಿರುಗುತ್ತಿರುವುದು ಕಂಡುಬಂದಿದೆ. ಇನ್ನು ಕಾರ್ಮಿಕರ ಒಳಗಡೆ ಅಷ್ಟಾಗ್ತದೆ ಇಷ್ಟಾಗ್ತದೆ ಎಂಬ ಚರ್ಚೆಗಳು ಇದೀಗ ಬಿಸಿಯಾಗತೊಡಗಿದೆ. ಇನ್ನು ಈ ಸತ್ಯಾಗ್ರಹ ಹೋರಾಟದ ಬಗ್ಗೆ ಅಲ್ಲಲ್ಲಿ ಚರ್ಚೆಗಳು ಶುರುವಾಗಿದ್ದು, ಕಾರ್ಮಿಕರು ಕೆಲಸ ಸ್ಥಗಿತಗೊಳಿಸಿ ಪ್ರತಿಭಟನೆಗೆ ಇಳಿದರೆ ಮಾತ್ರ ಈ ಹೋರಾಟ ಯಶಸ್ವಿಯಾಗಬಹುದು ಎನ್ನುವ ಮಾತು ಕೂಡ ಇದೀಗ ನಗರದಲ್ಲಿ ಚರ್ಚೆಯಲ್ಲಿದೆ. ಇಲ್ಲದೆ ಹೋದರೆ ಎಂದಿನಂತೆ ಈ ಬಾರಿಯೂ ಹೋರಾಟ ಮಾಡಿ ದಿನಗಳು ಉರುಳಿದ ಬಳಿಕ 3600 ಇದ್ದದ್ದು ಹೆಚ್ಚಾಗಬಹುದು, ಇಲ್ಲವೇ ಇನ್ನೇನೋ ಆಗಬಹುದು ಎಂಬೆಲ್ಲ ಚರ್ಚೆಗಳು ನಗರದ ಅಲ್ಲಲ್ಲಿ ಜಗಲಿಕಟ್ಟೆಯಲ್ಲಿ ನಡೆಯತೊಡಗಿದೆ. ಒಟ್ಟಿನಲ್ಲಿ ಆದರೆ ಹೋದರೆ ಹತ್ತಿ ಬೆಳೆದರೆ ಅಜ್ಜಿಗೊಂದು ಪಟ್ಟೆ ಸೀರೆ ಎಂಬಂತೆ ಕಾರ್ಮಿಕರು ಸದ್ಯದ ಸ್ಥಿತಿಯಲ್ಲಿದ್ದಾರೆ. ಸತ್ಯಾಗ್ರಹಕ್ಕೆ ಸಾವಿಲ್ಲ, ಕಾರ್ಮಿಕರಿಗೆ ಉಳಿಗಾಲವಿಲ್ಲ ಎಂಬ ಮಾತು ಕೂಡ ಚರ್ಚೆಯಲ್ಲಿ ಇದ್ದರೂ, ಹೋರಾಟ ತೀವ್ರ ಸ್ವರೂಪಕ್ಕೆ ಹೋದರೆ ಕಾರ್ಮಿಕರ ನ್ಯಾಯಯುತವಾದ ಬೇಡಿಕೆ ಈಡೇರುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ.
ಎಲ್ಲರಿಗೆ ಗೊತ್ತಾಗ್ತದೆ, ಎಲ್ಲರಿಗೂ ವಿಷಯ ಗೊತ್ತಿದೆ. ಹಲೋ ಹಲೋ, ಮೀಡಿಯಾ ಬಿಡೋರು ಹೇಳಿದ್ದಾರೆ, ಎಲ್ಲ ಆಫೀಸರ್ ಮೂರಿನದ ಆಫೀಸರ್ಸ್ ಇಲ್ಲಿ ಕುಂತ್ರೆ ಮ್ಯಾನೇಜ್ಮೆಂಟ್ ಬರ್ತದೆ ಅಂತ ನೋಡೋಣ. ಅಡ್ಡಿಲ್ಲ, ನಂದು ಒಬ್ಜೆಕ್ಷನ್ ಇಲ್ಲ. ತಿಳಿತು, ಅವ್ರ ವಿಚಾರಕ್ಕೆ ನಾನು ಸಮ್ಮತಿ ಇದ್ದೇನೆ, ಕೂತ್ಕೊಳ್ಳೋಣ. ಕಾಣ್ತಾ ಇದೆ ಅಲ್ಲಿ. ನೀವು ಕೇಳ್ತಾ ಇರೋದು ಮ್ಯಾನೇಜ್ಮೆಂಟ್ಗೆ ಬಿಸಿ ತಟ್ಟಬೇಕು. ನಾವು ಫಸ್ಟ್ ಸ್ಟೆಪ್ ನಮ್ದು ಇದು ಆಗಿತ್ತು, ಪೆಂಡಲ್ಲಿ ನಾವು ಕೂತ್ಕೊಳ್ಳೋದು ಆಯ್ತು. ಎರಡನೇ ಸ್ಟೆಪ್ ಈಗ ಅದು ಎಲ್ಲ ಆಫೀಸರ್ಸ್ ಕೂತ್ರೆ 2 ದಿವಸ ನೋಡಿ ಮ್ಯಾನೇಜ್ಮೆಂಟ್ ಏನು ಕರೀತಾರೆ ಅಥವಾ ಹೋದ ಒಪ್ಪಂದಕ್ಕೆ ಮೇಲೆ ಬರ್ತಾರೆ ಅಂತ ನೋಡೋದು ಅಂತೇಳಿ ಹೇಳಿದ್ದಾರೆ. ಓಕೆ, ನೋಡೋಣ, ಮತ್ತು ನೋಡೋಣ. ಈಗ ಈ ಸ್ಟೆಪ್ಪಿಗೆ ಮ್ಯಾನೇಜ್ಮೆಂಟ್ಗೆ ಯಾವುದು ಅಸರ್ ಬೀಳುದಿಲ್ಲ ಅಂತ ನಿಮಗೂ ಗೊತ್ತಿದ್ದು ನಮಗೂ ಗೊತ್ತಿದೆ. ಆಯ್ತು, ಮಾಡೋಣ, ನೋ ಪ್ರಾಬ್ಲಮ್, ಮಾಡೋಣ. ಏನ್ ಫರಕ್ ಬೀಳುದಿಲ್ಲ.
ಇದು 2 ದಿವಸ.
ಕಡೆಗೆ ಮೂರನೇ ಸ್ಟೆಪ್, ಎಲ್ಲಾ ಕಾರ್ಮಿಕರು ಬೆನಿಫಿಷಿಯರ್ ಬಂದವರು ಇಡೀ ರಾತ್ರಿ ಇಲ್ಲಿ ಬಂದು ಕೂತರು ಕೂಡ ಅವರದಲ್ಲಿ ನೀವೇ ಈಗ ಹೇಳಿದ್ರಿ, ಅವರದ್ದು ಪ್ರೊಡಕ್ಷನ್ ನಡೀತಾ ಇದೆ, ಅವರದ್ದು ಆರಾಮ್ಸೆ ನಡೀತಾ ಹೋಗೋದು, ಏನು ಅವರಿಗೆ ಅಸರ್ ಬೀಳುದಿಲ್ಲ ಅಂತದ್ದು ಪರಿಣಾಮ ಇದೆ. ನಿಮ್ದು ಉದ್ದೇಶ ಏನಿದೆ ಸ್ಟೆಪ್ ತಗೊಳ್ಳೋದು ಅಂತ ಹೇಳೋದು? ನೀವು ಈಗಾಗಲೇ ಹೇಳಿದ್ರು OT continue ಅಂತದ್ದು ಏನಾದರೂ ಸ್ಟೆಪ್ ತಗೊಳ್ರಿ ಅಂತ ಹೇಳಿ. ಆ ದಿಶೆ ಅಂತ ಹೇಳಿದ್ರಲ್ಲ ನೀವು, ಅದೇ ದಿಶೆ ಇತ್ತಲ್ಲ ನಿಮ್ದು, ಹೌದಲ್ಲ? ಅದಕ್ಕೆ ಮಾಡಿದ್ರೆ ಮಾತ್ರ ಈ ಮ್ಯಾನೇಜ್ಮೆಂಟ್ ಬರ್ತದೆ ಅಂತ ಹೇಳೋದು ನಮ್ಮ ನಿಮ್ಮದು ವಿಚಾರ.
ಕರೆಕ್ಟ್ ಐತ್ರಿ, ಕರೆಕ್ಟ್ ಐತ್ರಿ.
ತಗೋರಿ.
ಹಾ, ಅಷ್ಟ್ ಮಾಡ್ರಿ.
ಇವರು ಹೇಳಿದ್ದಾರೆ, ಮಾಡಿದ್ದಾರೆ. ಅದಕ್ಕೆ ಕುಂತುಕೊಂಡು ವಿಚಾರ ಮಾಡಿಕೊಂಡು ನಾವು ನಿರ್ಣಯ ತಗೊಳ್ತೇವೆ. ಮತ್ತೆ ಇದಕ್ಕೆ ಬೇರೆ ಹಾದಿ ಇಲ್ಲ ನಮಗೆ, ಬೇರೆ ಹಾದಿ ಇಲ್ಲ.
ಏನ್ ಫರಕ್ ಬೀಳಂಗಿಲ್ಲ ಕಂಪ್ನಿಗೆ.
ಹಾ?
40 ಮಂದಿ
स्टेप नहीं लिया तो कंपनी क्या भी सुझाव ये करता है हमारे ऊपर।
ಇಲ್ಲಿ ನಾನು ಜಾಸ್ತಿ ಹೇಳಲಿಕ್ಕೆ ಬಯಸ್ತಾ ಇಲ್ಲ. ಕೆಲವೊಂದು ಅನುಭವ ನನಗಿದೆ, ಯಾವ ರೀತಿಯಲ್ಲಿ ಹೋಗ್ಬೇಕಂತೇಳಿ. ಅದು ಆಗಬಾರ್ದು ಅಂತ ಹೇಳಿ 12 ತಿಂಗಳು ಕಾಯ್ದೇವೆ ನಾವು.
20 ರೀ ಸರ್, 20 ರೀ ಸರ್, 20ನೇ ತಿಂಗಳು.
18 ತಿಂಗಳು ಆಗೋಯ್ತು. 18 ತಿಂಗಳು ನಾವು ಕಾಯ್ದೇವೆ, ಏನು ಆಗ್ಬಾರ್ದು ಅಂತ ಹೇಳಿ. ಜನರಿಗೆ ತ್ರಾಸ ಬೇಡ, ಮ್ಯಾನೇಜ್ಮೆಂಟ್ಗೆ ತೊಂದರೆ ಕೊಡೋದು ಬೇಡ ಅಂತೇಳಿ, ಅಶಾಂತಿ ಬೇಡ, ಶಾಂತಿಯಿಂದ ಹೋಗೋಣ, ಒಂದು ಒಳ್ಳೆ ಒಪ್ಪಂದಕ್ಕೆ ಬರ್ರಿ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ತಾ ಮಾಡ್ತಾ ಇಲ್ಲಿ ಬಂದಿದ್ದೇವೆ. ಈಗ ನಾವು ಬೇಸತ್ತಿದ್ದೇವೆ. ಈ ಮ್ಯಾನೇಜ್ಮೆಂಟ್ ಹತ್ರ ಕೋಣದ ಎದುರಿಗೆ ಕಿನ್ನರಿ ಬಾರಿಸಿದಂಗೆ ಆಗಿದೆ ನಮ್ಗೆ. ಏನು ನಾವು ಮಾತಾಡಬಾರ್ದು, ಕೇಳಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಾವು ವಿಚಾರ ಮಾಡ್ಕೊಂಡು ಹೇಳ್ತೇವೆ ಈಗ. ಓಕೆ.
ನಾಳೆ ಮೀಟಿಂಗ್ ಹೋಗೋಂಗಿಲ್ಲ. ಎಸ್, ನಾಳೆ ಮೀಟಿಂಗ್ ಹೋಗೋದಿಲ್ಲ. ಇದಕ್ಕೆಲ್ಲರೂ ಎಸ್. ಸ್ಟಾಪ್. ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ ಈಗ ಮಾಡ್ರಿ ಅಲ್ಲ, ನಾವು ಮೂರು ಮಂದಿ ಕೂಡಿ ಚರ್ಚೆ ಮಾಡ್ತೇವೆ. ನೀವು ಈಗ ಅಂದ್ಕೂಡ್ಲೆ ಹಿಂಗ ಅಂದ್ಕೂಡ್ಲೆ ಹೌದಲ್ಲ?
ಚರ್ಚೆ ಮಾಡ್ರಿ.
ಒಂದು ನಿಮಗ ಏನು, ನಾಳೆ ಮೀಟಿಂಗ್ ಹೋಗೋದು ಬಂದ್ ಬಂದ್. ಈಗ ರಾತ್ರಿ ಕುಂಡಿರ್ತೇವೆ, ಇಲ್ಲೇ ಇರ್ತಾವೆ ಇಲ್ಲೇ.
ಮತ್ತೆ ನಾಳೆ ಮೀಟಿಂಗ್ ಹೋದ್ರೆ ನಾವು 10 ಮಂದಿ ಇಲ್ಲಿ ಬಂದು ಕುಂದಿರ್ತೀವಿ ಮತ್ತೆ.
ನಾಲ್ಗಿ ನೋಡಿಲೆ, ನೋಡಿಲೆ, ನಾಲ್ಗಿ ಈಗ ಹೇಳಿ, ನಾಲ್ಗಿ ಜವಾಬ್ದಾರಿ ಎಲ್ಲರದು ಐತಿ. ಆದ್ರೂ ಸಹ ನಿಮಗೆ ತ್ರಾಸ ಆಗಬಾರ್ದು ಅಂತ ಇಲ್ಲಿ ಕುಂತೇವೆ. ಇಲ್ಲಿ ಅಡ್ಡಾಡ ಮಂದಿ ಎಷ್ಟು, ಈಗ ಸೇರಿದ ಮಂದಿ ಎಷ್ಟು, ಅದಲ್ಲ. ಅದಕ್ಕೆ ನಾ ಹೇಳಿದೆ, ಸ್ವತಂತ್ರ ಹೋರಾಟದಲ್ಲಿ ಈ ದೇಶದಲ್ಲಿ ಇದ್ದರೆ ಎಲ್ಲರೂ ಬರಂಗಿಲ್ಲ ಅಲ್ಲ, ಬರಂಗಿಲ್ಲ.
ಈಗ ಆತಲ್ಲಪ್ಪ, ನಾ ಹೇಳ್ತಿರ್ತಾರೆ, ಬರ್ದೇ ಇದ್ರು ಸಹ ಇಲ್ಲಿ ಮೂರು ಮೂರು ಮಂದಿ ಇದ್ವಿ, ಹೌದಲ್ಲ? ನಾಲ್ಕು ನಾಲ್ಕು ಮಂದಿ ಇದ್ವಿ, 10 ಮಂದಿ ಇದ್ವಿ. ಆದ್ರೂ ಸಹ ಇದನ್ನ ಒಂದು ಲೆಕ್ಕಕ್ಕೆ ತರೋಣ ಅಂತೇಳಿ 2 ದಿನ ಗುದ್ದಾಡಿದ್ವಿ. ಈಗ ಅದಕ್ಕೆ ಬಂದ್ ಕೂಡಲೇ ಹೇಳಿದಲ್ಲ ಹಿಂಗ, ಒಂದೇದು ನಾಳೆ ಮೀಟಿಂಗ್ ಹೋಗೋದು ಕ್ಯಾನ್ಸಲ್. ಮುಂದೆ ಏನ್ ಸ್ಟೆಪ್ ತಗೋಬೇಕು ಅಂದ್ರೆ, ಯಾಕಂದ್ರೆ ಈಗ ನೋಡು, ಈಗ ಬಂದು ಗಾಡಿಗೆ ಬೆನ್ನ ಹತ್ತು, ಬೆನ್ನ ಗೋಡೆಗೆ ಹತ್ತು, ಇನ್ನು ಏನು ತೋರಿಸ್ಬೇಕು? ತಾಕತ್ತು, ತಾಕತ್ತು ತೋರಿಸ್ಬೇಕು. ಅದು ತಾಕತ್ ತೋರಿಸಿದ್ದು ಫಲ ನಮಗೆ ಸಿಗಬೇಕ. ಫಲ ಸಿಗ್ಬೇಕು ಬೇಡ ನಮಗೆ? ನಾವು ಹೋರಾಟ ಮಾಡಿದ್ರು ನಾಲ್ಕು ದುಡ್ಡು ಸಿಗಬೇಕು, ನಾಲ್ಕು ಮಂದಿ ಜಾಸ್ತಿ ಪರ್ಮನೆಂಟ್ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಲೀಡರ್ ಎಲ್ಲಾರ್ದು ಒಂದೈತಿ. ಸೊ ಅದಕ್ಕೆ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ ರಾತ್ರಿ. ಚರ್ಚೆ ಮಾಡಿ ನಾಳೆ ಮೀಟಿಂಗ್ ಹೋಗ್ಲಿಲ್ಲ ಅಂದ ಕೂಡಲೇ ಇದು ಬಿಸಿ ಹತ್ತೆ ಹತ್ತತಿ, ನಿಮಗೂ ಗೊತ್ತ. ಈಗ ಹೋತೀಗ ಅಲ್ಲ, ನಾಳೆ ಮೀಟಿಂಗ್ ರಾತ್ರಿ ಕೊಂಡಿರ್ತೇವಿ ನಾವು ಮೂರ ಮಂದಿ ಅಲ್ಲ, ಯಾಕಂದ್ರೆ ಇಲ್ಲಿ ಬಹಳ ಆಟ ಆಡ ಮಂದಿ ಐತಿ. ಆಗದೆ ಓಪನ್ ಮಾತಾಡೋ, ನನಗೇನು ಬಿಡಿ ಯಾರ್ದು ಇಲ್ಲ, ಅವಂದ ಬಿಡಿ, ಕರ್ಕೊಂಡು ಹೋಗ್ಬೇಕು ಅಂದ್ರೆ ಕರ್ಕೊಂಡು ಹೋಗ್ತಾನ ಬಿಡಿ. ಅದಕ್ಕೆ ಯಾರ್ದು ಬಿಡೆ ಇಲ್ಲ. ಈಗ ಡಿಸಿಷನ್ ಮೂರು ಮಂದಿ ಮಾಡಿದ್ವಿ ಅಂದ್ರ ನಿಮ್ಯಾಗ ಹಾಕಂಗಿಲ್ಲ. ನಮ್ಮ ಆಫೀಸ್ ಬೇರರ್ ಮೂರು ಯೂನಿಯನ್ ಆಫೀಸ್ ಬೇರರ್ ಅದಾರ, ಆಫೀಸ್ ಬೇರರ್ ಅದಾರ, ಅಲ್ಟರ್ನೇಟಿವ್ ಒಂಬತ್ತು ನವಗ್ರಹ ಅದಾವ. 13 13 ಮಂದಿ 39 ಮಂದಿ ಅದಾರ. ಇವರೆಲ್ಲರೂ ಕೂಡಿ ಇವತ್ತು ರಾತ್ರಿ ಯಾರು ಡ್ಯೂಟಿ ಮ್ಯಾಗದಾರ, ರಿಯಲ್ ಹೋರಾಟಗಾರರು ಇದ್ದರು, ಆಫೀಸ್ ಬೇರರು ಬಂದು ಇಲ್ಲಿ ಕೊಂಡಿರ್ಬೇಕ. ನಾಳಿಂದ ಫಸ್ಟ್ ಸ್ಟೆಪ್, ನಾಳಿಂದ ಫಸ್ಟ್ ಸ್ಟೆಪ್ ಏನು? ನಾಳಿಂದ ಫಸ್ಟ್ ಸ್ಟೆಪ್ ಏನು ಹಾಗಂದ್ರೆ, ಒಂದನೇ ಸ್ಟೆಪ್ ಈಗ ಹೇಳ್ತೇನೆ. ಅದನ್ನ ಮಾತಾಡಿದ್ವಿ ನಾವು, ಅದನ್ನ ಸ್ಟೆಪ್ ಬೈ ಸ್ಟೆಪ್ ಅಂದ್ರಲ್ಲ ಅವರು ಸೂಕ್ಷ್ಮ ಹೇಳಿದ್ರು, ನಾವು ಓಪನ್ ಹೇಳ್ತೇನೆ ಈಗ. ಏನಂದ್ರ ಈಗ ಬರೀ ಒಂಬತ್ತು ಮಂದಿ ಕುಂದ್ರದು, ನಾಳೆ ರಾತ್ರಿ ಇಲ್ಲಿ ಅವನ ಬರಂಗಿಲ್ಲ, ಗುಂಗಾಡ ಮುಕ್ಕುಳಿ ಹಂಗೆ ಇಂಜೆಕ್ಷನ್ ಹೊಡೆದಂಗ ಹೊಡಿತಾವ ಪಾಪ ಇವ. ನಾ ಹೇಳ್ತೇನೆ, ಮಂದಿ ಎಲ್ಲರ ಅನ್ಬೋದು ಏನಂತ, ಹೇ ರಾತ್ ಮೇ ನಹೀ ಥಾ ವೋ, ಫೋಟೋ ಹೊಡೆದ ಮಂದಿ ಎಷ್ಟೈತಿ. ನಾವ ಅವ್ನ್ ಕಳ್ಸಿದ್ವಿ, ಯಾಕಂದ್ರ ಅವ ಕೆಮ್ಮದ್ ನೋಡಿದ್ರ ನಾಳೆ ಟೆಂಟ್ನಾಗ ನಾಳೆ ಏನ್ರ ಆಗಬಾರ್ದು ಅನ್ನೋದಕ್ಕೆ ಮನೆಗೆ ಹೋಗಪ್ಪ ಅಂದಿದ್ವಿ. ಈಗ ಅವನು ಅಲ್ಲಿ ಕುಂತಾಗ ಇದನ್ನ ರಿಸಲ್ಟ್ ನೋಡಿ ಹೇಳಿದವ, ನಾ ಎಲ್ಲೇ ಸಾಯ್ಲಿ ಇಲ್ಲೇ, ಸಾಯ್ಲಿ ಇಲ್ಲೇ. ಅದಕ್ಕೆ ಈಗ ಡಿಸಿಷನ್ ಫಸ್ಟ್ ಹೋಗಂಗಿಲ್ಲ. ಎರಡನೇ ಡಿಸಿಷನ್ ಎಲ್ಲ 13 13 ಮಂದಿ ಇಲ್ಲಿ ಇರ್ಲಿಲ್ಲ ಅಂದ್ರೆ, ಈಗ ಹೇಳ್ಬಿಡ್ತೇನೆ, ಇಲ್ಲಿ ಇರ್ಲಿಲ್ಲ ಅಂದ್ರ ನಾ ಊರಿಗೆ ಹೋಗವ, ನೀವು ಬೇಕಾದ್ ಮಾಡ್ಕೇರಿ. ಹೌದಲ್ಲ? ನಾ ಮೊದ್ಲು ಗಟ್ಟಿ ಆಗ್ಬೇಕು, ಆಮೇಲೆ ನಿಮ್ಗೆ ಕರ್ಕೋಬೇಕ, ಆಮೇಲೆ ನಿಮ್ಗೆ ಕರ್ಕೋಬೇಕು, ಬರ್ರಿಪ್ಪ ಅಂತೇಳಿ. ಮತ್ ನಾವ ಗಟ್ಟಿ ಇಲ್ಲ ಅಂದ್ರೆ ಹೊಳ್ಳಿ ನಾ ಯುದ್ಧಕ್ಕೆ ನೀವು ತಾಕತ್ ಕೊಟ್ಟೇನಿ ಅಂದ ಕೂಡ್ಲೇನ ಹಿಂದೆ ನೋಡಿದಾಗ ನಾನು ಹಿಂದಿದ್ದಾರ ಇಲ್ಲ ಅಂದ್ರೆ ಆಮೇಲೆ ನೀವಿರೋದಾತಲೇಪ ಫಸ್ಟ್ ಅದ ಹಿಂಗ ಹಿಂಗ್ ಮಾತಾಡ್ಬಿಡ್ತಾರ. ಈಗ ನಾವು 39 ಮಂದಿ ಹಾಕೇವಿ ಮೂರು ಯೂನಿಯನ್ನಾಗ. 39 ಮಂದಿ, ನಾವಿಬ್ರು ಎಷ್ಟಾದ್ವಿ? 41 ಮಂದಿ. ಇಲ್ಲಿ ಹಗಲು ರಾತ್ರಿ 2 ದಿನ ಕುಂಡ್ರಲಿ, ಮೂರನೇ ದಿನಕ್ಕೆ ಮಜಾ ನೋಡ್ರಿ.
ಆಮೇಲೆ ಏನೈತಲ್ಲ, ನೀವತ್ತು ರಾತ್ರಿ ಕೊಡಿರ್ತೇವೆ, ಇದು ಸೆಕೆಂಡ್ ಸ್ಟೆಪ್. ಮೂರನೇ ಸ್ಟೆಪ್ ನಾ ಈಗ ಮಾತಾಡೋದಿಲ್ಲ, ನಾವು ಡಿಸಿಷನ್ ತಗೊಂಡು ಹೇಳ್ತೀವಿ. ಅವಾಗ ನೀವು ಏನು ಒಳಗ ಇದು ಬೆನಿಫಿಷಿಯರಿ ಅಂತಾರಲ್ಲ, ನಂಬರ್ ಇರ್ತೈತಿ, ಇದ್ರ ಬೆನಿಫಿಟ್ ತಗೊಂಡ್ರು ಯಾರ್ಯಾರಪ್ಪ ಅಂತೇಳಿ, ಸ್ಟಾಫ್ ಇರ್ಬೋದು, ವರ್ಕರ್ಸ್ ಇರ್ಬೋದು, ಪ್ಲಸ್ ಪರ್ಮನೆನ್ಸಿಗೆ ಹೋಗೋರು ಇರ್ಬೋದು, ಎಲ್ಲಾರು ಇರ್ಬೋದು. ಇಲ್ಲಿ ಡಿಸಿಷನ್ ತಗೊಂತೀವಿ, ಅವ್ರು ಎಲ್ಲರೂ ಇಲ್ಲಿ ಇರ್ಬೇಕು, ಇರ್ತೀರಿ ಅಂತ ನಮ್ಗೆ ಐತಿ, ಐತಿಲ್ಲ? ಇವತ್ತ ರಾತ್ರಿ ಒಳಗ್ ಹೋಗಿ ಹೇಳೋದು. ಡಿಸಿಷನ್ ತಗೊಂಡು ಏನ್ ಬೇಕಾ ತಗೊಳ್ಳಿ. ಆ ಸ್ಟೆಪ್, ಥರ್ಡ್ ಸ್ಟೆಪ್ ಮೊದ್ಲು ಇದು ಇಲ್ಲಿ ಕೊಡ್ರಬೇಕು 2 ದಿನ. ಇವತ್ತು ನಿಮಗೆ ಹೇಳ್ಬಿಡ್ತೇನೆ, ನಾ ಈಗ ಹೊಂಟಿದ್ದೆ, ಇದ್ದಾಗ ಫೋನ್ ಬಂತಿಲ್ಲ, ನಮ್ಮ ಮಾವ ತೀರ್ಕೊಂಡ, ನಾ ಮಾವ ತೀರ್ಕೊಂಡ. ಆದ್ರೂ ಸಹ ನಾ ಅಲ್ಲಿ ಮ್ಯಾನೇಜ್ಮೆಂಟ್ ಹೇಳಿದೆ, ನೀವು ಇದ್ರಾಗ ಬದಲಾವಣೆ ಮಾಡಿದ್ರೆ ಆಯ್ತು, ಇವತ್ತು ಹೊಳಗೆ ಬಂದ್ವಲ್ಲ, ಬದಲಾವಣೆ ಮಾಡಿದ್ರೆ ನಾವು ಬರಾರ. ಯಾರು ಬದಲಾವಣೆ ಮಾಡಿದ್ರೆ, ಮ್ಯಾನೇಜ್ಮೆಂಟ್ ಬದಲಾವಣೆ ಮಾಡಿದ್ರೆ ಹೋಗ್ಬೇಕಾ ಬೇಡ? ಈಗ ಆಯ್ತಪ್ಪ, 7002 ನಮ್ದು ಫೈನಲ್, ಅವ್ರದ್ದು 3600 ಫೈನಲ್. 3600 ಮ್ಯಾಗ 1 ರೂಪಾಯಿ ಕೊಡ್ಲಿ, ಅವಾಗ ಹೋಗ್ಬೇಕಾ ಬೇಡ?
4100.
ಅದಕ್ಕೆ ಕೇಳಲ್ಲಪ್ಪ, ಕೇಳ್ರಿ.
4100 ಮ್ಯಾಗ ಒಂದು ಹೋಗ್ಬೇಕಾ? ಅದು ಸ್ವಲ್ಪ ಕುಂತಿರಿ.
4100 ಬಂದ್ರ ಒಳಗ್ ಹೋಗೋದು ನಾಳೆ ಆಗಲಿ ಹೇಳಿದ್ರು, ರೈಟಾ? ಅದನ್ನ ನಾವು ಹೇಳಿದ್ವಿಲ್ಲ, ಲಾಸ್ಟ್ ಫಿಗರ್ ಏನೈತಿ, ಲಾಸ್ಟ್ ಸೆಟಲ್ಮೆಂಟ್ ಫಿಗರ್ ಮ್ಯಾಗ ಬರ್ರಿ ಅಂತೇಳಿ ಅದನ್ನು ಹೇಳಿವಿ. ಮೀಟಿಂಗ್ ಹೋಗೋದು ಕ್ಯಾನ್ಸಲ್. 2 ದಿನ ಇಲ್ಲಿ ನಾನು ನಾ ಮನೆಗೆ ಹೋಗಲ್ಲ, ಮನೆಗೆ ಹೋಗಲ್ಲ. ಇಲ್ಲಿ ಎಲ್ಲರೂ 39, ಎರಡು 41 ಮಂದಿ ಇಲ್ಲಿ ಇರಬೇಕು. ಮೊದ್ಲು ಇವ್ರ ಗಟ್ಟಿ ಆಗ್ಬೇಕಿಲ್ಲ? ಇವ್ರು ಗಟ್ಟಿ ಆಗ್ಲಿಲ್ಲ ಅಂದ್ರ ಏನ್ ಮಾಡ್ಬೇಕು ಲೀಡರ್? ಯಾರು ಹೊಡಿಬೇಕು? ನನ್ನ ಹೊಡಿಬೇಕ? ಏನ್ ಇವನ್ ಹೊಡಿಬೇಕ? ಏನ್ ಇವನ್ ಹೊಡಿಬೇಕ? ನೀವು ಬಡಿಬೇಕು ಯಾರನ್ನ? ಹೌದಾ? ಮತ್ ಕುಂಡ್ರಲಿಲ್ಲ ಅಂದ್ರೆ?
ಹೆಂಗ ಆಗ್ತಾ ಇದ್ರ ಮತ್ತೆ ನಾವು ನಾವು
ನಾವೇ ಹೊಡೆದಾಡ್ಬೇಕಾಕೈತಿ.
ಅದಕ್ಕೆ ಅವರಿಗೆ ಮೊದ್ಲು ಅಪೀಲ್ ಮಾಡ್ಕೊಂತೀನಿ, ಮೊದ್ಲೇ ಅಪೀಲ್ ಮಾಡ್ಕೊಂತೀನಿ. ಸಿ ಆರಿಸಿ ಬಂದು ನಾವು ಲೀಡರು ಅಂತ ಅಂದರು ತ್ರಾಸ ಆಗ್ಬೇಕು, ತ್ರಾಸ ಪಡ್ಕೋಬೇಕು. ಆ ಜವಾಬ್ದಾರಿ ಅವ್ರಿಗೈತಿ. ಆದ್ರ ವರಿಗೆ ಹಚ್ಚಿಲ್ಲ, ನೀವು ಈಗ ವರಿಗೆ ಹಚ್ಚಿರಿ. ಈಗ ಅವರು ಎಚ್ಚರಾಗ್ಯಾರ. ಇವತ್ತ ರಾತ್ರಿ ಎಲ್ಲರಿಗೂ ಫೋನ್ ಮಾಡಿ ಹೇಳ್ರಿ, 4 ದಿನ ಅಬ್ಸೆಂಟ್ ಆದ್ರೆ ಏನ್ ದೊಡ್ಡ ನಾವು ಸಾಯಂಗಿಲ್ಲ. ನಾಲ್ಕು ರಿಲೇಷನ್ ಚಲೋ ಆಯ್ತು ಅಂದ್ರೆ ಎಲ್ಲರಿಗೆ ಆಕತಿ, ಹೌದಲ್ರಿ? ಹಾ. ಇದು ಎರಡನೇ ಸ್ಟೆಪ್. ಮೂರನೇ ಸ್ಟೆಪ್, ನೀವು 2 ದಿನ ಇದೈತಲ್ಲ, ಇವತ್ತು ರಾತ್ರಿ ನಾಳೆ ರಾತ್ರಿ ಕೂತು ಒಂದು ಡಿಸಿಷನ್ ಅವ್ರ ಕಡೆಯಿಂದ ಬರ್ಲಿಲ್ಲ ಅಂದ್ರೆ ಆಕಸ್ಮಿಕ ನಾಳೆ ಬಂದ ಬಿಡ್ತಪ್ಪ, 4100 ಹೋಗಬೇಕಾಕೈತಿ. ಅದಕ್ಕೆ ಅದನ್ನ ಮುಷ್ಟಿ ಇಟ್ಕೊಳೋದು. ಆಮೇಲೆ ಐತಲ್ಲ, ಬಾಣ ತೆಗೆದು ಹೊಡೆಯೋದು, ಬಾಣ ತೆಗೆದು ಹೊಡೆಯೋದು. 2 ದಿನ ಕೊಂಡ್ರನು ಇವತ್ತ ನಾಳೆ ಮಾತಾಡ್ತೇವಿ, ನಾಳೆ ಅವ್ರದ್ದು ಏನು ಅನ್ನೋದು ಗೊತ್ತಾಕೈತಿ. ಮುಂದೆ ಗೋಡ ಹೈ ಮೈದಾನ ಖೇಲಂಗೆ, ಹೌದಲ್ಲ?
ಇಲ್ಲ, ನೀವು ಮೂರನೇ ಸ್ಟೆಪ್ ಅನ್ನಕತ್ತಿರಲ್ಲ, ಆ ದಿವಸ ಯಾವ್ದ್ರಿ?
2 ದಿನ ಅಂತ ವೇಟ್ ಮಾಡ್ಬೇಕು.